ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀ ಭಗವದ್ವರವರಮುನಯೇ ನಮಃ. ದರ್ಶನಶಾಸ್ತ್ರದಲ್ಲಿ ನಿರ್ಣಯಗಳು ಒಂದನೆಯ ಭಾಗ. ಶ್ರೀ ಭಗವದ್ವರವರಮುನಿಯವರು ಸಮನ್ವಯಾಚಾರ್ಯರಾಗಿ ವೇದಾಂತ ದರ್ಶನಶಾಸ್ತ್ರದ ರಹಸ್ಯಗಳನ್ನು ಸರಳ ಸುಲಭವಾಗಿ ತಮ್ಮ ಗ್ರಂಥಗಳಲ್ಲಿ ನಿರೂಪಿಸಿದ್ದಾರೆ. ಇವರಿಗೆ ವಿಶದವಾಕ್ಶಿಖಾಮಣಿ ಎಂದು ಕೀರ್ತಿ ಇದರಿಂದ ಬಂದಿದೆ. ಇವರು ಮಾಡಿರುವ ತತ್ವತ್ರಯ ಸೂತ್ರ ಭಾಷ್ಯವು ಒಂದು ಚಿಕ್ಕ ಶ್ರೀಭಾಷ್ಯ ಎಂಬಂತೆ ಕುಟ್ಟಿ ಭಾಷ್ಯ ಎನಿಸಿದೆ. ಇವರು ಮಾಡಿರುವ ತಿರುವಾಯಿಮೊಳಿ ಈಡು ಭಾಷ್ಯದ ಪ್ರಮಾಣ ಸಂಗ್ರಹವು ಇವರ ದಾರ್ಶನಿಕ ಸಂಶೋಧನೆಗಳ ಆಗರವಾಗಿದೆ. ಈಗ ಮಣವಾಳ ಮಾಮುನಿ ಎಂಬ ಈ ಭಗವದ್ವರವರ ಮುನಿಯವರ ಈ ಗ್ರಂಥಗಳನ್ನು ಓದಿ ಇವರ ಸರ್ವಜ್ಞತ್ವವನ್ನು ತಿಳಿಯುವ ಇಚ್ಛೆಯೇ ಶ್ರೀವೈಷ್ಣವ ಸಾಮಾನ್ಯಕ್ಕೆ ಇಲ್ಲವಾಗಿದೆ. ಆದುದರಿಂದ ಇವರ ಗ್ರಂಥಗಳಿಂದ ಕೆಲವು ಉದಾಹರಣೆಗಳನ್ನು ಕೊಡಬಯಸುತ್ತೇನೆ. ಹೊಸಬರ ಅಧ್ಯಯನ ಕೊರತೆಯಿಂದಲೂ ದರ್ಶನಾಂತರಗಳ ಅನುಸರಣೆಯಿಂದಲೂ ಸ್ವಾತಂತ್ರ್ಯದಿಂದಲೂ ಸುಮಾರು ಈ ಮೂರು ಕಾರಣಗಳಿಂದ ಶ್ರೀರಾಮಾನುಜ ದರ್ಶನದಲ್ಲಿ ಇತ್ತೀಚೆಗೆ ಏರುಪೇರುಗಳು ಕಾಣಿಸುತ್ತಿವೆ. ಈ ಏರುಪೇರುಗಳೇ ಮುಖ್ಯವಾಗಿ ಬಿಟ್ಟು ಸಿದ್ಧಾಂತ ಭೇದ ಎಂದು ತೋರಿಸುವ 18ಕ್ಕಿಂತ ಹೆಚ್ಚು 22 ವ್ಯತ್ಯಾಸಗಳನ್ನು ಮಣವಾಳ ಮಾಮುನಿಯ ಕಾಲಾನಂತರ ಒಂದು ಶತಮಾನ ಕಳೆದ ಮೇಲೆ ಸಂಪ್ರದಾಯದಲ್ಲಿ ನಾವು ಗ್ರಂಥಗಳ ಮೂಲಕ ಕಾಣುತ್ತೇವೆ. ಪಿಳ್ಳೆಲೋಕಾಚಾರ್ಯರ ಈ ಗ್ರಂಥಗಳನ್ನು ದೂಷಿಸುವುದೇ ಕೆಲವರ ಹವ್ಯಾಸವಾಗಿರುವಂತೆ ಮತ್ತೆ ಕೆಲವರ ಹವ್ಯಾಸ ವೇದಾಂತ ದೇಶಿಕರ ದೂಷಣೆ. ಈ ಒಂದೇ ಕಾರಣದಿಂದ ಮರವನ್ನು ಎರಡು ತುಂಡು ಮಾಡಿದಂತೆ ತೆಂಗಲೆ ವಡಗಲೆ ಬಣಗಳು ಹುಟ್ಟಿ ರಾಮಾನುಜ ದರ್ಶನಕ್ಕೆ ಅಪಚಾರವೆಸಗುವ ಅಪರಾಧವಾಗಿವೆ.
ಇಂತಹ ಭೇದಕ ದೋಷಗಳನ್ನು ತಮ್ಮ ಕಾಲಾವಧಿಯಲ್ಲಿಯೇ ಸೂಕ್ಷ್ಮವಾಗಿ ಶ್ರೀವೈಷ್ಣವ ಸಮಾಜದಲ್ಲಿ ಉಂಟಾದುದನ್ನು ಗಮನಿಸಿದ ಶ್ರೀ ಭಗವದ್ವರವರ ಮುನಿಯವರು ತಮ್ಮ ಗ್ರಂಥಗಳಲ್ಲಿ ಉಭಯ ಸಮನ್ವಯ ತೋರಿಸಿ ಸತ್ಯವನ್ನು ಹಿಡಿದೆತ್ತಿ ಭೇದಕ ಭಾವನೆಗಳಿಗೆ ತಡೆ ಹಾಕಿದ್ದಾರೆ. ನಂಬರ್ 1, ಈ ವಿಶ್ವದ ಸೃಷ್ಟಿಯಲ್ಲಿ ಪ್ರಕೃತಿಯೊಡನೆ ಪುರುಷತತ್ವವೆಂಬ ಜೀವೈವರ್ಗವು ಹಾಸುಹೊಕ್ಕಾಗಿ ಸೇರಿದೆ. ಇದು ಯಾವಾಗ ಸೇರಿತು, ಹೇಗೆ ಸೇರಿತು, ಏಕೆ ಸೇರಿತು? ಪ್ರಕೃತಿ ಸಂಬಂಧವು ಜೀವಾತ್ಮಗಳಿಗೆ ಪರಮಾತ್ಮ ಸಂಬಂಧದಂತೆ ಅನಾದಿ ನಿತ್ಯವೇ ಅಲ್ಲವೇ ಮೊದಲಾದ ಅನಾದಿ ನಿತ್ಯವೇ ಅಥವಾ ಅಲ್ಲವೇ ಮೊದಲಾದ ಚರ್ಚೆಯು ದರ್ಶನಶಾಸ್ತ್ರಗಳಲ್ಲಿದೆ. ಪ್ರಕೃತಿ ಸಂಬಂಧದ ಪ್ರಕಾರಗಳ ಬಗ್ಗೆಯೂ ವಿಚಾರಗಳಿವೆ. ಪ್ರಕೃತಿ ಸಂಬಂಧವು ಅನಾದಿ ಎಂದು ದ್ರಾವಿಡ ಬ್ರಹ್ಮಸೂತ್ರವೆಂಬ ಆಚಾರ್ಯ ಹೃದಯದ ಸೂತ್ರವೇ ಇದೆ. ಪ್ರಕೃತಿಯೂ ಇರುವ ವಸ್ತು, ಜೀವಿವರ್ಗವೂ ಇರುವ ವಸ್ತು, ಇವೆರಡರ ಸಂಯೋಗವು ಈ ವಸ್ತುಗಳಂತೆ ಅನಾದಿ ಎಂದು ಹೇಳುವುದು ಹಾಗೂ ಅನಾದಿಯಾದುದು ನಿತ್ಯ ಶಾಶ್ವತವಿರಬೇಕು, ಇದಕ್ಕೆ ನಾಶವಿರಕೂಡದು. ಆದರೆ ಮೋಕ್ಷವೆಂಬ ಎಲ್ಲದರ ಬಿಡುಗಡೆಯಲ್ಲಿ ಜೀವವರ್ಗಕ್ಕೆ ಪ್ರಕೃತಿ ಸಂಬಂಧವು ನಾಶವಾಗುವುದು ಎಂದು ಉಪನಿಷತ್ತುಗಳು ಘೋಷಿಸುತ್ತವೆ. ಪ್ರಕೃತಿಯಿಂದ ಬಂದ ಬಂಧವು ಜೀವಿಗಳಿಗೆ ತತ್ವಜ್ಞಾನವು ಪರಮಾತ್ಮದಯೆಯೂ ಪರಿಪೂರ್ಣವಾಗಿ ದೊರೆತಾಗ ನಾಶವಾಗುವುದು ಎಂದು ವೇದಾಂತಶಾಸ್ತ್ರವು ತಿಳಿಸುತ್ತದೆ. ಆದುದರಿಂದ ಪ್ರಕೃತಿ ಸಂಬಂಧವನ್ನು ಅನಾದಿ ಎಂದು ಹೇಳಲಾಗದು ಎಂದು ಒಂದು ಆಕ್ಷೇಪವಿದೆ. ಈ ಆಕ್ಷೇಪಕ್ಕೆ ವೇದಾಂತ ದೇಶಿಕರ ಪ್ರಶಿಷ್ಯರೂ ಮಣವಾಳ ಮಾಮುನಿಯ ಅಷ್ಟದಿಗ್ಗಜ ಪಂಡಿತರಲ್ಲಿ ಒಬ್ಬರೂ ಆದ ಪ್ರತಿವಾದಿ ಭಯಂಕರಂ ಹಸ್ತಿಗಿರಿನಾಥರಣ್ಣ ಎಂಬುವರು ತಾರ್ಕಿಕವಾಗಿ ಒಂದು ಸಮಾಧಾನ ಹೇಳಿದ್ದಾರೆ. ಅನಾದಿ ಎಂದರೆ ನಮಗೆ ಅದು ಯಾವಾಗ ಹುಟ್ಟಿತು ಎಂಬ ಬಗ್ಗೆ ನಿಶ್ಚಯವಿಲ್ಲ. ಆದುದರಿಂದ ಅನಾದಿ ಎಂದರೆ ಅಜ್ಞಾತಾದಿ ಎಂದರ್ಥ ಎಂದು.
ಪ್ರಕೃತಿ ಸಂಬಂಧದ ಪ್ರಕಾರಗಳು ಮುಖ್ಯವಾಗಿ ಎರಡು ವಿಧವಾಗಿ ಇವೆ. ಪ್ರಕೃತಿಯ ಅಂಶಗಳು ಜೀವಾಣುಗಳಿಗೆ ಅಕ್ಕಪಕ್ಕ ಸೇರಿರುತ್ತವೆ ಎಂಬುದು ಮೊದಲನೆಯ ವಿಧ. ಪ್ರಕೃತಿಯ ಅಂಶಗಳು ಜೀವಾಣುಗಳನ್ನು ಹಾಸುಹೊಕ್ಕಾಗಿ ಆವರಿಸಿ ತಾವು ಜೀವಿಗಳ ಸೂಕ್ಷ್ಮ ಶರೀರ ಎನಿಸುವುದು ಎಂದು ಎರಡನೆಯ ವಿಧ. ಪರಮಾತ್ಮನು ಜೀವಿವರ್ಗದ ಮೇಲಿನ ದಯೆಯಿಂದ ಅವುಗಳಿಗಾಗಿ ದೇಹಬೀಜಗಳನ್ನು ಸೃಷ್ಟಿಸಿ ಜೀವಿಗಳನ್ನು ಆಯಾ ಬೀಜದೊಳಗೆ ಸೇರಿಸುತ್ತಾನೆ ಎಂದು ಪರಮಾತ್ಮನ ಅನುಪ್ರವೇಶ ಪ್ರಕರಣದಲ್ಲಿ ಛಾಂದೋಗ್ಯ ಉಪನಿಷತ್ತು ತಿಳಿಸುತ್ತದೆ. ಈ ಬೀಜವು ಸ್ಥೂಲ ಶರೀರವಾಗಿ ಹೊಮ್ಮುತ್ತದೆ. ಇದು ಜೀವಕ್ಕೆ ಆಗುವ ಸಾಮಾನ್ಯ ದೇಹ ಸೃಷ್ಟಿ. ಇದಕ್ಕೆ ಮೊದಲು ಜೀವಿಗಳಿಗೆ ದೇಹವುಂಟೇ ಇಲ್ಲವೇ ಎಂಬ ಪ್ರಶ್ನೆಗೆ ಉಂಟು ಎಂದೇ ಉತ್ತರವಿದೆ. ಈ ಬೀಜಗಳ ಪಾಂಚಭೌತಿಕ ಸೃಷ್ಟಿಗೆ ಮೊದಲೇ ಜೀವಿಗಳಿಗೆ ಲಿಂಗ ಶರೀರ ಎಂಬ ಸೂಕ್ಷ್ಮ ಕವಚವಿರುತ್ತದೆ. ಇದು ಮೋಕ್ಷದ ದಶೆಯಲ್ಲಿ ವಿರಜಾ ನದಿಯಲ್ಲಿ ಜೀವಿಯಿಂದ ಹೊರಗಾಗಿ ಪ್ರಕೃತಿ ಮಂಡಲದಲ್ಲಿ ಬಿದ್ದು ಸೇರುವುದೆಂದು ಉಪನಿಷತ್ತು ತಿಳಿಸುತ್ತದೆ. ಈ ಲಿಂಗ ಶರೀರದಲ್ಲಿ 17 ಅಂಶಗಳಿವೆ ಎಂದು ಶಾರೀರಕೋಪನಿಷತ್ತು ಜೀವಿಗಳ ಸೂಕ್ಷ್ಮ ಶರೀರದ ಬಗ್ಗೆ ತಿಳಿಸುತ್ತದೆ. ಇವು ಇಂದ್ರಿಯಾದಿಗಳು. ಹೀಗೆ ದೇಹಬೀಜಗಳ ಸೃಷ್ಟಿಗಿಂತ ಮುಂಚೆಯೇ ಲಿಂಗ ಶರೀರ ಇರುವುದರಿಂದ ಈ ರೀತಿಯ ಪ್ರಕೃತಿ ಸಂಬಂಧವು ಸೃಷ್ಟಿಯಲ್ಲಿ ಇಂದ್ರಿಯ ಸೃಷ್ಟಿಯಾದ ಮೇಲೆ 17 ಅಂಶ ಸೇರಿ ಆಗುತ್ತದೆ ಎಂದು ತಿಳಿಯಬಹುದು. ಈ ರೀತಿ ಪ್ರಕೃತಿಯ ಒಂದು ಸಣ್ಣ ರೂಪಾಂತರವಾದ ಲಿಂಗ ಶರೀರವು ಜೀವಿಗಳಿಗೆ ಸೇರುವ ಬಗ್ಗೆ ಶ್ರೀ ಭಗವದ್ವರವರ ಮುನಿಯವರ ತತ್ವತ್ರಯ ವ್ಯಾಖ್ಯಾನದಲ್ಲಿ ಮನುಸ್ಮೃತಿಯ ಸ್ಪಷ್ಟ ವಚನವನ್ನು ಪ್ರಮಾಣವಾಗಿ ಎತ್ತಿ ತೋರಿಸಿ ಸಿದ್ಧಾಂತವನ್ನು ಮಾಡಿ ವೇದಾಂತವನ್ನು ರಕ್ಷಿಸಲಾಗಿದೆ.
ಇದು ಪ್ರಕೃತಿ ಸಂಬಂಧದ ಬಗ್ಗೆ ಹಿಂದೆ ವಿಭಾಗ ಮಾಡಿ ತಿಳಿಸಿರುವ ಎರಡನೆಯ ವಿಧ. ಸೃಷ್ಟಿಯಲ್ಲಿಯೂ ಮಧ್ಯಂತರ ಪ್ರಳಯಗಳಲ್ಲಿಯೂ ಪ್ರಕೃತಿಯೊಡನೆ ಜೀವಾಣುಗಳಿಗೆ ಅಕ್ಕಪಕ್ಕ ಸಂಯೋಗ ಸಂಬಂಧ ಮಾತ್ರ ಇರುವುದು, ಶರೀರ ಸಂಬಂಧ ಪ್ರಕಾರವೂ ಇಲ್ಲ. ಮಹಾಪ್ರಳಯದಲ್ಲಿ ಮಾತ್ರ ಪ್ರಕೃತಿಯೇ ಪರಮಾತ್ಮನಲ್ಲಿ ಲಯವಾಗುತ್ತದೆ ಎಂದು ಸುಬಾಲೋಪನಿಷತ್ತು ತಿಳಿಸುತ್ತದೆ. ಸುಬಾಲೋಪನಿಷತ್ತಿಗೆ ಶ್ರುತಪ್ರಕಾಶಿಕಾಚಾರ್ಯರೆಂದೂ ಟೀಕಾಚಾರ್ಯರೆಂದೂ ಪ್ರಸಿದ್ಧರಾದ ಹಾರೀತಗೋತ್ರದ ಸುದರ್ಶನ ಭಟ್ಟರು ವ್ಯಾಖ್ಯಾನ ಮಾಡಿದ್ದಾರೆ. ಹೀಗೆ ಸೃಷ್ಟಿ ಪ್ರಳಯಗಳ ಬಗ್ಗೆ ಇರುವ ವೇದಾಂತದ ನಿರ್ಣಯವನ್ನು ಪುಷ್ಟೀಕರಿಸುವ ಇತಿಹಾಸ ಪುರಾಣ ಧರ್ಮಶಾಸ್ತ್ರಾದಿಗಳನ್ನು ಪ್ರಮಾಣವಾಗಿ ತೋರಿಸಿ ಶ್ರೀಮದ್ವರವರ ಮುನಿಯು ಲಿಂಗ ಶರೀರ ರೂಪದ ಪ್ರಕೃತಿ ಸಂಬಂಧವು ಅನಾದಿಯಲ್ಲ ಎಂದೇ ಸ್ಪಷ್ಟಪಡಿಸಿದ್ದಾರೆ. ಸೃಷ್ಟಿ ಮತ್ತು ಮಹಾಪ್ರಳಯಗಳು ಅನಂತವಾಗಿ ಪ್ರವಾಹದಂತೆಯೂ ಬೀಜವೃಕ್ಷನ್ಯಾಯದಂತೆಯೂ ಇರುವುದರಿಂದ ಜೀವಾಗುಣಗಳಿಗೂ ಸೂಕ್ಷ್ಮ ಪ್ರಕೃತಿಗೂ ಇರುವ ಕಾಲದ ಮೊದಲನ್ನು ತಿಳಿದು ಹೇಳಲು ನಮಗೆ ಆಗದು. ಆದುದರಿಂದ ಅಚಿತ್ ಎನಿಸಿದ ಪ್ರಕೃತಿಯ ಸಾಮಾನ್ಯ ಸಂಬಂಧವನ್ನು ನಾವು ಅನಾದಿ ಎನ್ನುತ್ತೇವೆ. ಮಹಾಪ್ರಳಯದಲ್ಲಿ ಜೀವಾಣುಗಳು ಪ್ರಕೃತಿಯಲ್ಲಿ ಲಯವಾಗುವುದಿಲ್ಲ. ಅಕ್ಷರ ಎಂಬ ಪದಕ್ಕೆ ಜೀವವರ್ಗ ಎಂಬ ಅರ್ಥವಿದೆ. ಅಕ್ಷರಂ ತಮಸಿ ಲೀಯತೆ ಎಂಬ ಸುಬಾಲೋಪನಿಷತ್ತಿನಲ್ಲಿ ಅಕ್ಷರವೆಂದರೆ ಜೀವಾತ್ಮಗಳ ಸಹಿತವಾದ ಪ್ರಕೃತಿಯ ಒಂದು ರೂಪಾಂತರ ಎಂದೇ ನಿರ್ಣಯ. ಏಕೆಂದರೆ ಜೀವಾತ್ಮದಿಂದ ಪ್ರಕೃತಿ ಹುಟ್ಟಿಲ್ಲ, ಪ್ರಕೃತಿಯಿಂದ ಜೀವಾತ್ಮಗಳು ಹುಟ್ಟುವುದಿಲ್ಲ ಎಂದೇ ಕಾರಣ. ನ ಪ್ರಕೃತಿ ನ ವಿಕೃತಿ ಪುರುಷ ಎಂಬುದು ಭಗವದ್ ಅವತಾರವಾದ ಕಪಿಲ ವಿಷ್ಣುವಿನ ವೈದಿಕಾನುಗುಣವಾದ ನಿರ್ಣಯ. ಆದುದರಿಂದ ಪ್ರಕೃತಿ ಮತ್ತು ಪುರುಷತತ್ವ ಎಂಬ ಜೀವಾಣು ಸಮೂಹದ ಸಂಯೋಜನೆಯನ್ನು ಆದಿಸೃಷ್ಟಿಯಲ್ಲಿ ಪರಮಾತ್ಮನೇ ಮಾಡುವನು ಎಂಬ ವೇದಾಂತ ಸಿದ್ಧಾಂತವು ಸುಸ್ಥಿರವಾಗಿದೆ. ಹೀಗೆ ಆದಿಸೃಷ್ಟಿಗೆ ಸಮಷ್ಟಿ ಸೃಷ್ಟಿ ಎಂದು, ಪಾಂಚಭೌತಿಕ ದೇಹ ಬೀಜಗಳೊಳಗೆ ಜೀವಾಣುಗಳನ್ನು ಸೇರಿಸುವುದು ವ್ಯಷ್ಟಿ ಸೃಷ್ಟಿ ಎಂದು ವಿಭಾಗ ಮಾಡಿಕೊಂಡರೆ ಸಾಕು.
ಸಮಷ್ಟಿ ಸೃಷ್ಟಿಯಲ್ಲಿಯೇ ಪ್ರಾಣ ಸೃಷ್ಟಿಯಾದ ಮೇಲೆ ಇಂದ್ರಿಯ ಸೃಷ್ಟಿಯಾಗುತ್ತೆ ಎಂದು ಚತುರ್ವೇದ ನಾರಾಯಣೋಪನಿಷತ್ತು ಸ್ಪಷ್ಟವಾಗಿ ನಾರಾಯಣಾತ್ ಪ್ರಾಣೋ ಜಾಯತೆ ಮನಸ್ಸರ್ವೇಂದ್ರಿಯಾಣಿ ಚ ಎಂದು ಕ್ರಮವಾಗಿ ಹೇಳಿರುವುದರಿಂದ ಇಂದ್ರಿಯ ಸೃಷ್ಟಿ ಆದ ಮೇಲೆ ಇಂದ್ರಿಯ ಪ್ರಾಣಾದಿ 17 ಅಂಶಗಳಿರುವ ಲಿಂಗ ಶರೀರವೆಂಬ ಸೂಕ್ಷ್ಮ ಶರೀರವು ಜೀವಾಣುಗಳಿಗೆ ಬಂದಿದ್ದು, ಅನಂತರ ವ್ಯಷ್ಟಿ ಸೃಷ್ಟಿಯಲ್ಲಿ ಕೋಟಿ ಕೋಟಿ ಅನಂತ ಸಂಖ್ಯೆಯ ಆಂಡಜ, ಜೀವಜ, ಉದ್ಭಿಜ್ಜ ಎಂಬ ದೇಹ ಬೀಜಗಳೊಳಗೆ ಜೀವಗಳು ಲಿಂಗ ಶರೀರ ಸಹಿತವಾಗಿಯೇ ಪ್ರವೇಶ ಮಾಡುವುವು. ಪರಮಾತ್ಮನು ಅವುಗಳನ್ನು ದೇಹ ಬೀಜಗಳೊಳಕ್ಕೆ ತಾನೇ ದೂಡಿಕೊಂಡು ಬಂದು ಸೇರಿಸುತ್ತಾನೆ ಎಂಬುದು ಛಾಂದೋಗ್ಯ ಪ್ರಕರಣದ ಉಪನಿಷತ್ ಸಿದ್ಧಾಂತ. ಲಿಂಗ ಶರೀರವು ಸಮಷ್ಟಿ ವಿಷಯವೇ ಹೊರತು ವ್ಯಷ್ಟಿ ವಿಷಯವಲ್ಲ.
ಆರಾಮಾಗಿದ್ದೀರಾ?
ಲಿಂಗ ಶರೀರವು ಸಮಷ್ಟಿ ವಿಷಯವೇ ಹೊರತು ವ್ಯಷ್ಟಿ ವಿಷಯವಲ್ಲ ಎಂದು ಭಗವದ್ವರವರ ಮುನಿಯವರ ನಿರ್ಣಯ ವಚನವನ್ನು ರಾಮಾನುಜೀಯರೆಲ್ಲರೂ ಶಿರಸಾವಹಿಸಬೇಕು. ಮಹಾಪ್ರಳಯದಲ್ಲಿ ಒಂದೇ ಕೊಠಡಿಯಲ್ಲಿ ಇಬ್ಬರೂ ಜೊತೆಯಾಗಿ ವಾಸ ಮಾಡುವಂತೆ ಪರಮಾತ್ಮನೆಂಬ ಕೊಠಡಿಯಲ್ಲಿ ಸೂಕ್ಷ್ಮವಾದ ತಮಸ್ಸೆಂಬ ಪ್ರಕೃತಿಯೂ ಜ್ಞಾನಾನಂದಮಯವಾದ ಜೀವವರ್ಗವೂ ಇರುವುದಷ್ಟೇ. ಇದಿಷ್ಟೇ ಇವುಗಳ ಅನಾದಿ ಸಂಬಂಧ. ಸೃಷ್ಟಿಯಲ್ಲೂ ಜೀವಾಣುಗಳಿಗೆ ಪ್ರಕೃತಿಯ ಅಣುಗಳೊಡನೆ ಅಕ್ಕಪಕ್ಕ ಇರುವಿಕೆ ಮೊದಲ ಸಂಬಂಧ. ಇದು ಹೇಗೆಂದರೆ, ನಾವು ಈಗಿರುವ ಭೂಮಿಯ ಮಣ್ಣನ್ನು ಪರೀಕ್ಷಿಸಿದರೆ ಅದರಲ್ಲಿ ಮಣ್ಣಿನ ಕಣಗಳೂ ಇರುತ್ತವೆ, ಕಬ್ಬಿಣದ ಕಣಗಳೂ ಇರುತ್ತವೆ. ಆಟಕ್ಕಾಗಿಯಾದರೂ ಮಕ್ಕಳಿಗೆ ಒಂದು ಅಯಸ್ಕಾಂತ ಮ್ಯಾಗ್ನೆಟ್ ಶಕ್ತಿಯ ಗೋಲಿ ಅಥವಾ ಬಳೆಯನ್ನು ಕೊಟ್ಟರೆ ಅದು ಭೂಮಿಯ ಕಬ್ಬಿಣದ ಕಣಗಳನ್ನು ಮಣ್ಣಿನ ಕಣಗಳನ್ನು ಪ್ರತ್ಯೇಕಗೊಳಿಸುತ್ತದೆಯಲ್ಲವೇ? ಮಣ್ಣಿನಲ್ಲಿ ಮೊದಲು ಕಬ್ಬಿಣದ ಕಣಗಳು ಸೇರಿರುವಂತೆಯೇ ಜೀವ ಪ್ರಕೃತಿಗಳ ಅಕ್ಕಪಕ್ಕ ಸಂಬಂಧವು.
ಪ್ರಕೃತಿಗೆ ಕ್ಷರ ಎಂದು, ಜೀವಿಗಳ ಸಮೂಹಕ್ಕೆ ಅಕ್ಷರ ಎಂದು, ಪರಮಾತ್ಮನಿಗೆ ಭೂತಯೋನ್ಯಕ್ಷರಂ ಎಂದು ಉಪನಿಷತ್ತುಗಳಲ್ಲೂ ಗೀತೆಯಲ್ಲೂ ವ್ಯವಹಾರವಿದೆ. ಕ್ಷರಂ ಪ್ರಧಾನಂ ಅಮೃತಾಕ್ಷರಂ ಹರಃ ಕ್ಷರಾತ್ಮಾನೌ ಈಶತೆ ದೇವ ಏಕಃ. ಭೂತಯೋನಿ ಎಂದರೆ ವಿಶ್ವಕ್ಕೆಲ್ಲ ಕಾರಣ ಪರಮಾತ್ಮನೇ. ಇವನಿಗೆ ಸ್ವರೂಪದಲ್ಲಿ ವಿಕಾರವಿಲ್ಲದುದರಿಂದ ಇವನು ಅಕ್ಷರ. ಹೀಗೆ ಜೀವಾತ್ಮಗಳಿಗೂ ಸ್ವರೂಪದಲ್ಲಿ ವಿಕಾರವಿಲ್ಲದುದರಿಂದ ಜೀವಾತ್ಮಗಳು ಅಕ್ಷರ ಎನಿಸಿವೆ. ಕ್ಷರ ಎಂದರೆ ಸ್ವರೂಪದಲ್ಲೇ ವಿಕಾರ ಪಡೆಯುವ ಪ್ರಕೃತಿ. ಪ್ರಕೃತಿಗೆ ಪ್ರಧಾನ ಎಂದು ಮತ್ತೊಂದು ಹೆಸರು. ಭಗವದ್ಗೀತೆಯಲ್ಲಿ ಭಗವಂತನದೇ ವಚನ ಹೀಗಿದೆ: ಯಸ್ಮಾತ್ ಕ್ಷರಂ ಅತೀತೋಹಂ ಅಕ್ಷರಾದಪಿ ಚ ಉತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪ್ರಥಿತಃ ಪುರುಷೋತ್ತಮಃ. ಕ್ಷರ ಎನಿಸಿದ ಪ್ರಕೃತಿಯ ರೂಪದೊಡನೆ ಜೀವಾತ್ಮವು ಕೂಡಿದ್ದರೆ ಇವನನ್ನು ಕ್ಷರಪುರುಷ ಎನ್ನುವುದು. ಮತ್ತು ಪ್ರಕೃತಿಗಿಂತ ಬೇರೆಯಾಗಿ ಶುದ್ಧ ಸ್ವರೂಪದಿಂದಿದ್ದರೆ ಅಕ್ಷರಪುರುಷ ಎನಿಸುವುದು. ಪರಮಾತ್ಮನೊಬ್ಬನು ಮಾತ್ರ ಭೂತಯೋನ್ಯಕ್ಷರ ಮಹಾಪುರುಷ. ಹೀಗೆ ತತ್ವತ್ರಯವನ್ನು ಮಿಥ್ಯೆ ಎನ್ನದೆ ಸತ್ಯ ಎಂದೇ ತಿಳಿಸುವ ವೇದಾಂತದ ಸಾರವಿಮರ್ಶಾತ್ಮಕ ಸೂತ್ರಗಳೇ ಶ್ರೀ ಪಿಳ್ಳೆಲೋಕಾಚಾರ್ಯರ ತತ್ವತ್ರಯಂ ಎಂಬ ರಹಸ್ಯ ಗ್ರಂಥ. ಶ್ರೀ ಭಗವದ್ವರವರ ಮುನಿಯವರು ಸುಬಾಲೋಪನಿಷತ್ತಿನಲ್ಲಿ ಅಕ್ಷರ ಪುರುಷ ತತ್ವವನ್ನು ಜತೆಯಲ್ಲಿರಿಸಿಕೊಂಡಿರುವ ಒಂದು ಪ್ರಕೃತಿಯ ರೂಪಾಂತರವನ್ನು ಅವ್ಯಕ್ತಂ ಅಕ್ಷರೇ ಲೀಯತೆ ಅಕ್ಷರಂ ತಮಸಿ ಲೀಯತೆ ಎಂದು ತಿಳಿಸಲಾಗಿದೆ ಎಂಬುದೇ ಇಲ್ಲಿ ದಾರ್ಶನಿಕ ನಿಶ್ಚಯ. ಕ್ಷರಪುರುಷ ಎಂದು ಸಂಸಾರಿ ಜೀವಗಳೆನಿಸಿ ಬ್ರಹ್ಮಾದಿ ಸ್ತಂಭ ಪರ್ಯಂತ ಆಗಿರುವ ಜೀವಾತ್ಮಗಳಿಗೆ ಹೆಸರಿಟ್ಟಂತೆ ಜೀವಾತ್ಮ ಸಮೂಹದ ಜೊತೆಗೆ ಇರುವ ಪ್ರಕೃತಿಯನ್ನು ಅಕ್ಷರ ಎಂದು ಉಪನಿಷತ್ತಿನಲ್ಲಿ ಅಕ್ಷರ ಎಂದು ಈ ಉಪನಿಷತ್ತಿನಲ್ಲಿ ಹೆಸರಿಸಲಾಗಿದೆ ಎಂಬುದು ಇಲ್ಲಿಯ ಸಂಕ್ಷಿಪ್ತವಾದ ಅರ್ಥ. ಇದಿಷ್ಟು ಶ್ರೀ ಭಗವದ್ವರವರಮುನಿಯವರ ತತ್ವತ್ರಯ ವ್ಯಾಖ್ಯಾನದ ಆಧಾರದಿಂದ ಸಂಶೋಧಿಸಿ ಬರೆದಿರುವ ಪ್ರಬಂಧ ಇದೇ ರಾಮಾನುಜ ದರ್ಶನಾರ್ಥ. ಇದು ರಾಮಾನುಜೀಯರ ಯಾವುದೇ ಗುಂಪುಗಳಿಗೂ ಅಚಾಲ್ಯವಾದ ಸಿದ್ಧಾಂತ. ಇಂತಹ ಸಮನ್ವಯವನ್ನು ಸ್ಪಷ್ಟವಾಗಿ ತಿಳಿಸಿದ ವಿಶದವಾಕ್ಷಿಖಾಮಣಿ ಎನಿಸಿದ ಭಗವದ್ವರವರ ಮುನಿಗೆ ನಮ್ಮ ಕೃತಜ್ಞತಾಪೂರ್ವಕವಾದ ಪ್ರಣಾಮಗಳು. ಶ್ರೀಮತೇ ರಾಮಾನುಜಾಯ ನಮಃ. ಭಗವದ್ವರವರ ಮುನಿಯೇ ನಮಃ. 20 ನಿಮಿಷ ಆಗುತ್ತೆ ಅಲ್ವೇನೋ?
20 ನಿಮಿಷ ಹೋದರೆ ಸರಿಯಾಗಿ. ಸರಿಯಾಗಿ 20 ನಿಮಿಷ ಹೋದರೆ.